ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ಅಮ್ಮಾ ಬಅದ್. ವಚನಾಮೃತ ಹದೀಸ್ ಪಾಠ ಹತ್ತು. ಅನ್ ಅಬಿ ಹುರೈರತ ರಲಿಯಲ್ಲಾಹು ತಆಲಾ ಅನ್ಹು ಖಾಲ್ قال رسول الله صلى الله عليه وسلم من يقم ليلة القدر إيمانا واحتسابا غفر له ما تقدم من ذنبه. ಅಬೂ ಹುರೈರಾ ರಲಿಯಲ್ಲಾಹು ಅನ್ನುರವರಿಂದ ವರದಿ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಸರಿಯಾದ ವಿಶ್ವಾಸ ಮತ್ತು ಅಲ್ಲಾಹನ ಬಳಿಯ ಪ್ರತಿಫಲ ಅಪೇಕ್ಷೆಯಿಂದ ಲೈಲತುಲ್ ಖದ್ರ್ನಲ್ಲಿ ಯಾರಾದರೂ ನಮಾಜ್ ನಿರ್ವಹಿಸಿದರೆ ಅವನ ಪಾಪಗಳು ಕ್ಷಮಿಸಲ್ಪಡುವುದು. ಸಹೀಹುಲ್ ಬುಖಾರಿ. ಖದ್ರ್ ಎಂಬುದಕ್ಕೆ ನಿರ್ಣಯ, ಮಹತ್ವ, ಉನ್ನತಿ ಮುಂತಾದ ಅರ್ಥಗಳಿವೆ. ಲೈಲತುಲ್ ಖದ್ರ್ನಲ್ಲಿ ಕುರ್ಆನ್ ಅವತೀರ್ಣವಾಯಿತು. ಲೌಲ್ ಮಹ್ಫೂದ್ನಲ್ಲಿ ದಾಖಲಿಸಲಾ ದಾಖಲಿಸಲಾದ ವಿಧಿಗಳನ್ನು ಕಾರ್ಯನಿರ್ವಾಹಕರಾದ ಮಲಕುಗಳಿಗೆ ಅಂದು ಒಪ್ಪಿಸಲಾಗುವುದು. ಸರ್ವಶಕ್ತನಾದ ಅಲ್ಲಾಹು ಸುಬಹಾನಹು ವ ತಆಲಾ ಹೇಳಿದನು, ಇನ್ನ ಅನ್ಜಲ್ನಾಹು ಫೀ ಲೈಲತಿಂ ಮುಬಾರಕ. ವಾಸ್ತವವಾಗಿ ನಾವು ಪವಿತ್ರ ಕುರ್ಆನನ್ನು ಬರಕತ್ತಿನ ಅನುಗ್ರಹೀತ ರಾತ್ರಿಯಲ್ಲಿ ಅವತೀರ್ಣಗೊಳಿಸಿದ್ದೇವೆ. ಆದ್ದರಿಂದ ಅದು ವಿಧಿಯ ಮತ್ತು ಪೂರ್ವ ನಿರ್ಧಾರದ ರಾತ್ರಿಯಾಗಿದೆ. ಏಕೆಂದರೆ ಲೌಲ್ ಮಹ್ಫೂದ್ ಎಂಬ ಸುರಕ್ಷಿತ ಫಲಕದಿಂದ ಅವು ಮಲಕಗಳ ಕಡತಗಳಿಗೆ ಇಳಿಯುತ್ತವೆ ಮತ್ತು ಈ ವಿಧಿಗಳು ಲೌಕಿಕ ವಿಷಯಗಳಲ್ಲಿ ಜನರ ಜೀವನಾಂಶ, ಜೀವಿತಾವಧಿ, ಘಟನೆಗಳು ಮತ್ತು ಮುಂತಾದ ವಿಧಿಗಳನ್ನು ಒಳಗೊಂಡಿವೆ. ಸರ್ವಶಕ್ತನಾದ ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳಿದನು, ಫೀಹಾ ಯುಫ್ರಕು ಕುಲ್ಲು ಅಮ್ರಿನ್ ಹಕೀಮ್. ಆ ದಿನದಲ್ಲಿ ನಿಖರವಾದ ಎಲ್ಲ ವಿಷಯಗಳನ್ನು ವಿಂಗಡಿಸಲಾಗುತ್ತದೆ ಎಂದು. ಅಂದ ಮೇಲೆ ಆ ರಾತ್ರಿಗೆ ಅನಂತ ಮಹತ್ವಗಳಿದ್ದು ಅದನ್ನು ನಿರೀಕ್ಷಿಸುತ್ತಾ ಆರಾಧನೆಯಲ್ಲಿ ಕಳೆಯುವುದನ್ನು ಸುನ್ನತ್ತು ಮಾಡಲಾಗಿದೆ. ರಂಜಾನಿನಲ್ಲಿ ಇತಿಕಾಫ್ ಹಾಗೂ ಇತರ ಆರಾಧನೆಗಳ ವರ್ಧನೆ ಸುನ್ನತ್ ಆಗಿರುತ್ತದೆ. ವಿಶೇಷತಃ ಕೊನೆಯ ಹತ್ತರಲ್ಲಿ ದಾನ, ಪಾರಾಯಣ, ಇತಿಕಾಫ್ ಎಂಬೀ ಮೂರು ಕಾರ್ಯಗಳನ್ನು ಹೆಚ್ಚಿಸುವುದು ಪ್ರಧಾನವೆಂಬುದು ನಬಿಚರ್ಯೆಯಿಂದ ಸ್ಪಷ್ಟ. ಕೊನೆಯ ಹತ್ತಕ್ಕೆ ಮೊದಲೇ ಇತಿಕಾಫ್ ಆರಂಭಿಸಿ ಈದ್ ನಮಾಜ್ ತನಕ ಮುಂದುವರಿಸುವುದು ಸುನ್ನತ್ತಿದೆ. ಪ್ರಸ್ತುತ ಆರಾಧನೆಗಳನ್ನು ಈ ವೇಳೆ ಹೆಚ್ಚಿಸುವುದರ ಉದ್ದೇಶವು ಲೈಲತುಲ್ ಖದ್ರನ ಭಾಗ್ಯವನ್ನು ಪಡೆಯುವುದಾಗಿದೆ. ಆ ಒಂದು ರಾತ್ರಿಯ ಆರಾಧನೆ ಲೈಲತುಲ್ ಖದ್ರ್ ಇಲ್ಲದ ಸಾವಿರ ಮಾಸಗಳ ಆರಾಧನೆಗಳಿಗಿಂತ ಶ್ರೇಷ್ಠ. ಅಂದರೆ ಎಂಬತ್ತ ಮೂರು ಎಂಬತ್ತ ಮೂರು ವರ್ಷ ನಾಲ್ಕು ತಿಂಗಳು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇಲ್ತಮಿಸುಹಾ ಫಿಲ್ ಅಶ್ರಿಲ್ ಅವಾಖಿರಿ ಮಿನ್ ರಮಲಾನ್. ಲೈಲತುಲ್ ಖದ್ರನ್ನು ನೀವು ರಮಲಾನಿನ ಬೆಸ ದಿನಗಳಲ್ಲಿ ಹುಡುಕಿರಿ ಎಂದು. ಇದರ ಆಧಾರದಲ್ಲಿ ಇಮಾಮ್ ಶಾಫಿಯವರು ನಮ್ಮ ದೃಷ್ಟಿಕೋನದಲ್ಲಿ ಲೈಲತುಲ್ ಖದ್ರ್ ಕೊನೆಯ ಹತ್ತರಲ್ಲಿ ನಿಕ್ಷಿಪ್ತವಾಗಿದೆ, ಅದರಲ್ಲಂತೂ ಬೆಸರಾತ್ರಿಗಳಲ್ಲಿ ಹೆಚ್ಚು ನಿರೀಕ್ಷಿತ ಎಂದಿದ್ದಾರೆ. ರಾತ್ರಿಗಳು ವರ್ಷಂಪ್ರತಿ ಬದಲಾಗಬಹುದು ಎಂಬ ಸೂಚನೆಯನ್ನು ಇಮಾಮ್ ನಬವಿ ನೀಡಿದ್ದಾರೆ. ಆದ್ದರಿಂದ ಇದು ವರ್ಷದಲ್ಲೇ ಅತ್ಯಂತ ಹೆಚ್ಚಿನ ಪುಣ್ಯ ಪುಣ್ಯರಾತ್ರಿ. ನಾನು ಈಗಾಗಲೇ ಓದಿದ Hardee's ಪ್ರಕಾರ ನಿಜ ನಂಬಿಕೆ ಮತ್ತು ಪುಣ್ಯಾಪೇಕ್ಷೆಯೊಂದಿಗೆ ಲೈಲತುಲ್ ಖದ್ರ್ನಲ್ಲಿ ನಮಾಜ್ ನಿರ್ವಹಿಸಿದರೆ ಗತ ಪಾಪಗಳು ಪರಿಹಾರವಾಗುತ್ತವೆ. ಇನ್ನೊಂದು ಹದೀಸಿನಲ್ಲಿ ಮುಂದೆ ಬರಲಿರುವ ಪಾಪಗಳು ಕೂಡ ಪರಿಹಾರವಾಗುತ್ತವೆ ಎಂದು ಹೇಳಿದ್ದಾರೆ. ಬೈಹಕಿ ಉಲ್ಲೇಖಿಸಿದ ಇನ್ನೊಂದು ಹದೀಸಿನಲ್ಲಿ ರಂಜಾನ್ ಮುಗಿಯುವವರೆಗೆ ಮಗರಿಬ್ ಮತ್ತು ಇಶಾ ಜಮಾತಾಗಿ ನಿರ್ವಹಿಸಿದರೆ ಲೈಲತುಲ್ ಖದ್ರ್ನಿಂದ ಪೂರ್ಣ ಭಾಗ್ಯವನ್ನು ಪಡೆಯುತ್ತಾನೆ ಎಂದಿದೆ. ಆದ್ದರಿಂದ ಲೈಲತುಲ್ ಖದ್ರ್ ರಂಜಾನ್ ತಿಂಗಳಿನಲ್ಲಿ ಅತ್ಯಂತ ಮಹತ್ವದ ರಾತ್ರಿಯಾಗಿದೆ. ವಿಧಿಯ ರಾತ್ರಿಯಂದು ಮುಸ್ಲಿಮರು ವಿವಿಧ ರೀತಿಯ ವಿಧೇಯತೆ ಮತ್ತು ಆರಾಧನೆಯ ಕಾರ್ಯಗಳನ್ನು ಮಾಡಲು ತ್ವರೆಯಾಗುವುದು ಮತ್ತು ಅವುಗಳಲ್ಲಿ ಸಾಧ್ಯವಾದಷ್ಟು ಶ್ರಮಿಸುವುದು ಸೂಕ್ತವಾಗಿದೆ. ಈ ಪವಿತ್ರ ರಾತ್ರಿಯಲ್ಲಿ ಮುಸ್ಲಿಂ ಮಾಡಬಹುದಾದ ಕೆಲಸಗಳು ಯಾವೆಂದರೆ, ಮುಸ್ಲಿಂ ಬೆಳಗಿನ ಜಾವದಿಂದ ಅದನ್ನು ಪುನರುಜ್ಜೀವನಗೊಳಿಸಲು ಸಿದ್ಧನಾಗುತ್ತಿದ್ದಂತೆ ಧಾರಾಳವಾಗಿ ಪ್ರಾರ್ಥಿಸುವುದು. ಆಯಿಷಾ ಬೀಬಿ ರದಿಯಲ್ಲಾಹು ಅನ್ಹಾ ಹೇಳಿದ ಪ್ರಕಾರ, ಕುಲ್ತು ಯಾ ರಸೂಲಲ್ಲಾಹ್ ಇನ್ ಅಲಿಮ್ತು ಲೈಲತುಲ್ ಕದ್ರಿ ಫಮಾ ಅಕೂಲು ಫೀಹಾ. ನಾನು ಕೇಳಿದೆ, ಅಲ್ಲಾಹನ ರಸೂಲರೇ, ಲೈಲತುಲ್ ಖದ್ರ್ ನನಗೆ ತಿಳಿದು ಬಂದರೆ ನಾನು ಏನು ಹೇಳಬೇಕು? ಆಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಕೂಲಿ ಅಲ್ಲಾಹುಮ್ಮ ಇನ್ನಕ ಅಫುವುನ್ ತುಹಿಬ್ಬುಲ್ ಅಫ್ವ ಫಅಫು ಅನ್ನಿ. ಓ ಅಲ್ಲಾಹ್, ನೀನು ಮಾಫಿ ನೀಡುವವನು, ಕ್ಷಮಾದಾನವನ್ನು ನೀನು ಇಷ್ಟಪಡುತ್ತೀಯ, ಆದ್ದರಿಂದ ನನಗೆ ಕ್ಷಮೆ ನೀಡು ಎಂದು. ಈ ಪ್ರಾರ್ಥನೆಯನ್ನು ಕೊನೆಯ ಹತ್ತರಲ್ಲಿ ಹೆಚ್ಚಿಸಬೇಕು. ಅದರಂತೆಯೇ ಸಲಾತ್ ಹಾಗೂ ದಿಕ್ರುಗಳನ್ನು ಕೂಡ ಹೆಚ್ಚಿಸಬೇಕು. ಐದು ಹೊತ್ತಿನ ಅದಾನಗಳಿಗೆ ಪೂರ್ಣವಾಗಿ ಉತ್ತರಿಸಿ ನಂತರದ ಪ್ರಾರ್ಥನೆಯನ್ನು ಮಾಡಿ ಇಫ್ತಾರ್ನ ಸಮಯಕ್ಕೆ ಮುಂಚಿತವಾಗಿ ಆತ್ಮಾರ್ಥವಾಗಿ ಪ್ರಾರ್ಥಿಸಿ ಅದು ಪ್ರಾರ್ಥನೆಗೆ ಉತ್ತರ ಸಿಗುವ ಹೊತ್ತಾಗಿದೆ. ಇಫ್ತಾರ್ ಮಾಡಿದ ಕೂಡಲೇ ಅಲ್ಲಾಹುಮ್ಮ ಲಕ ಸುಮ್ತು ಅಲಾ ರಿಜ್ಕಿಕ ಅಫ್ತರ್ತು ದಹಬಲ್ ಲಮഉ ವಬತಲ್ಲತ್ತಿಲ್ ಉರೂಕು ವಸಬತಲ್ ಅಜ್ರು ಇನ್ಶಾ ಅಲ್ಲಾಹ್. ಓ ಅಲ್ಲಾಹ್, ನಿನಗಾಗಿ ವ್ರತ ಹಿಡಿದೆ, ನಿನ್ನ ಆಹಾರದಲ್ಲಿ ವ್ರತ ತೆರೆದೆ, ದಾಹ ನೀಗಿತು, ನಾಡಿಗಳು ನೆನೆದವು, ಅಲ್ಲಾಹ್ ಇಚ್ಛಿಸಿದರೆ ಪುಣ್ಯವು ಖಚಿತವಾಯಿತು. ಈ ಒಂದು ಅರ್ಥ ಬಹಳ ಅರ್ಥಪೂರ್ಣವಾಗಿದೆ.
ಮಸೀದಿಗೆ ಹೋದರೆ ಬಲಗಾಲು ಮುನ್ನಿಟ್ಟು ಒಳದಾಟಬೇಕು. ಫರ್ಲ್ ನಮಾಜಿನ ಮೊದಲು ಹಾಗೂ ನಂತರದ ನಮಾಜ್ಗಳನ್ನು ಪೂರ್ತಿಯಾಗಿ ನಿರ್ವಹಿಸಬೇಕು. ಮಸೀದಿಗೆ ಹೋದ ಕೂಡಲೇ ಇತಿಕಾಫಿನ ನಿಯತ್ತು ಮಾಡಬೇಕು. ಸಾಧ್ಯವಿದ್ದಷ್ಟು ಕುರ್ಆನ್ ಪಾರಾಯಣ ಮಾಡಬೇಕು. ಸಂಪೂರ್ಣ ಕುರ್ಆನ್ ಪೂರ್ಣಗೊಳಿಸಲು ಸಾಧ್ಯವಿರುವವರು ಇಪ್ಪತ್ತೆರಡನೇ ಅಥವಾ ಇಪ್ಪತ್ತೊಂಬತ್ತನೇ ರಾತ್ರಿ ಅದನ್ನು ಪೂರ್ಣಗೊಳಿಸಿ ಖತ್ಮುಲ್ ಕುರ್ಆನ್ ದುವಾ ಮಾಡಬೇಕು ಮತ್ತು ಧಾರಾಳ ದಾನ ನೀಡಬೇಕು ಮತ್ತು ಉಪವಾಸ ಮಾಡುವ ವ್ಯಕ್ತಿಯ ಉಪವಾಸವನ್ನು ಮುರಿಯಲು ಏರ್ಪಾಡು ಮಾಡಬೇಕು. ಸೂರ್ಯಾಸ್ತಮವಾಗಿದೆ ಎಂದು ಖಚಿತವಾದರೆ ಉಪವಾಸವನ್ನು ಮುರಿಯಲು ಆತುರ ಪಡುವುದು ಸುನ್ನತ್ ಆಗಿರುತ್ತದೆ. ವಿತ್ರ ನಮಾಜನ್ನು ಹನ್ನೊಂದು ರಕಾತುಗಳಾಗಿ ನಿರ್ವಹಿಸುವುದು ಕೂಡ ಸುನ್ನತ್. ಮಸೀದಿಯಲ್ಲಿ ಮೂರು ರಕಾತ್ ನಿರ್ವಹಿಸಿದರೆ ಉಳಿದ ಎಂಟು ರಕಾತ್ಗಳನ್ನು ಮನೆಯಲ್ಲಿ ನಿರ್ವಹಿಸಬಹುದು. ರಾತ್ರಿ ಸಹ ಸಹರಿಗೆ ಎದ್ದರೆ ತಹಜ್ಜುದ್ ನಿರ್ವಹಿಸುವುದು ಕೂಡ ಬಹಳ ಪುಣ್ಯವಿರುವ ಕರ್ಮವಾಗಿದೆ. ಇದು ಪುರುಷರು ಮಾತ್ರವಲ್ಲ, ಅಶುದ್ಧಿರುವ ಸ್ತ್ರೀಯರು ಕೂಡ ದಿಕ್ರು ದುಆಗಳನ್ನು ಇಚ್ಛಿಸಬಹುದು. ಅವರಿಗೆ ನಮಾಜ್, ಕುರ್ಆನ್ ಪಾರಾಯಣ ನಿಷಿದ್ಧವೇ ಹೊರತು ದಿಕ್ರು ದುಆಗಳು ನಿಷಿದ್ಧವಾಗುವುದಿಲ್ಲ. ಆದ್ದರಿಂದ ಲೈಲತುಲ್ ಖದ್ರ್ನ ಉಪಯೋಗವನ್ನು ಅವರು ಕೂಡ ಪಡೆಯಬಹುದಾಗಿದೆ. ವಸಲ್ಲಲ್ಲಾಹು ವಸಲ್ಲಮ ವಬಾರಕ ಅಲಾ ಸಯ್ಯಿದನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್.